ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಚಲ್ದಿಗಾನಹಳ್ಳಿ ಗ್ರಾಮದ ವಾಸಿಗಳಾದ ಶ್ರೀಯುತ ಬೈರಶೆಟ್ಟಿ ಬಿನ್ ಅಣ್ಣಯ್ಯ ಶೆಟ್ಟಿ, ಶ್ರೀಮತಿ ಶಕುಂತಲಮ್ಮ ಈ ದಂಪತಿಗಳ ಕುಟುಂಬವು ಹೈನುಗಾರಿಕೆ ಕೆಲಸದಿಂದ ಜೀವನ ಮಾಡುತ್ತಿದ್ದು, ಸುಮಾರು 15 ಸೀಮೆ ಹಸುಗಳನ್ನು ಸಾಕುತ್ತಿದ್ದು, ಸುಮಾರು ದಿನಕ್ಕೆ 250 ಲೀಟರ್ ಹಾಲು ಈ ಕುಟುಂಬದಲ್ಲಿನ ಹಸುಗಳು ನೀಡುವುದು. ಹಾಗೂ ಶ್ರೀಮತಿ ಶಕುಂತಲಮ್ಮರವರು ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳ ಕೆಲವುದೇವರ ಪಠಣಗಳ ಮೂಲಕ ಮಹಿಳೆಯರಿಗೆ ಮಾಸಿಕ ತೊಂದರೆಗಳನ್ನು, ಹಸು, ಕುರಿ, ಮೇಕೆ ಈ ಪ್ರಾಣಿಗಳಲ್ಲಿ ಮರಿಗಳಿಗೆ ಹಾಲು ಕುಡಿಸಲು ಕಡಿಮೆ ಆಗುತ್ತಿದ್ದು, ಇದಕ್ಕೆ ತಮ್ಮ ಚಾಣಕ್ಯ ಮಂತ್ರ ಪಠಣದಿಂದ ಹಾಲು ವೃದ್ಧಿಯಾಗುವುದು ಮನಗಂಡ ಸಾರ್ವಜನಿಕರು ಸುಮಾರು ಜಿಲ್ಲೆಯ ಹಾಗೂ ವಿವಿಧ ದಿಕ್ಕುಗಳಿಂದ ಇಲ್ಲಿಗೆ ಬಂದು ಹೋಗುತ್ತಾರೆ. ಈ ಕುಟುಂಬ ಜನಸೇವೆ ಮಾಧವ ಸೇವೆ ಎಂದು ಭಾವಿಸಿ ಸೇವೆ ಮಾಡುವ ಕುಟುಂಬವಾಗಿದೆ.
ಚಲ್ದಿಗಾನಹಳ್ಳಿ.
ಹಂಗೆ మాట్లాడతాను ಬೇರೆ.
తెలుగులో చెప్పక్క.
ಬೈರಶೆಟ್ಟಿ ಮತ್ತು ಶಕುಂತಲಮ್ಮ. ಹಸುಗಳಿಗೆ ಹಾಲು ಆಗದಿರಿದ್ರೆ ಮಂತ್ರಿಸ್ಕೊಡ್ತೀನಿ.
ಜನಗಳಿಗೂ.
ಜನಗಳಿಗೂ ಬಾಣಂತಿ ಮಕ್ಕಳಿಗೆ ಹಾಲು ಆಗಲ್ಲ ಅಂದರೆ ಮಂತ್ರಿಸ್ಕೊಡ್ತೀನಿ.
ಹಿಡ್ದಾಕಿರೋ.
ಹಿಡ್ದಾಕಿರೋರ್ಗೆ ಮಂತ್ರ ಹಾಕ್ತೀನಿ. ಏನನ್ನ ಬಸ್ರ ಹೆಸ್ರಿಗೆ ಕಡ್ದೋಸ್ಮೇನಾಗಿದ್ದರೆ ಅದಕ್ಕೂ ಮಂತ್ರಿಸ್ಕೊಡ್ತೀನಿ ಅಷ್ಟೇ.
ಧರ್ಮೇ ಜಯ ಮುದುಕ భవయ అంటే.
ఇప్పుడు నీ అనుభవం నిలుస్తుందా?
నిలిచేది.
కాదా?
ఏమి నిలిచేది?
కాదు, నువ్వు పొందలాడే పనేలే. వాడు పానం తీసుకొని కలిసి అంతే కదప్పా? యామి లేదు కనుక్కున్నాను.
నిలిచేదమ్మా.
నీకు అర్థమయ్యేది అంత. ఎంత కష్టం ఉంది.
Express Kannada, Express Kannada, Express Kannada channel.
ఏమన్నా
లేదు. ఈ మాట రెండు సత్తులు మూడు సత్తులు మంచోడనే మాట మాట.
నువ్వేమన్నా చెయ్యి, ఉంటే అంటే చెవులు వీర పుడత చెప్తాడు.